ಎಲ್ಲರೂ ಜಮಾ ಆಗ್ಯಾರ. ನೀವು ಒಂದು ಸ್ವಲ್ಪ ಹತ್ತಿಸ್ಸರಿ, ನೀವು ಒಂದು ಸ್ವಲ್ಪ ಹತ್ತಿಸ್ಸರಿ.
ನಾಗೇಶನ್ ಬಾಯಿಲಿ ನೀನು.
ಹೌದಾ?
ಏನ ಅವ್ರಿಗೊಂದು ಏನ್ ಮಾಡ್ರಿ, ಹಾಕಿದಂಗ ಮಾಡಿ ಒಂದ್ ಯಾವ್ದಾರ ಐಡಿ ಹಾಕಿದಂಗ ಮಾಡ್ರಿ. ಹ್ಮ್ ಆಟ ಮಾಡಿ ಶಾಲ್ರ ಕೊಡ್ರಿ ಅವ್ರಿಗೆ.
ನಿಂಗಪ್ಪ ಅಮರಗಟ್ಟಿ.
ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಕಿತ್ತೂರು ತಾಲೂಕಾ ಪದಾಧಿಕಾರಿಗಳಿಗೆ I D ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಪ್ರಯುಕ್ತವಾಗಿ ತಮ್ಮನ್ನೆಲ್ಲನ ತಮ್ಮ ಎಲ್ಲರನ್ನ ಆತ್ಮೀಯವಾಗಿ ನಮ್ಮ ವೇದಿಕೆಗೆ ಬರಮಾಡಿಕೊಳ್ತೇನೆ. ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸುನೀಲಣ್ಣ ಎಂ ಎಸ್ ಅವರನ್ನು ಈ ಸಮಯದಲ್ಲಿ ನೆನೆಸಿಕೊಂಡು ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ ಎಂ ಎಸ್ ಪುಣ್ಯವರನ್ನು ನೆನೆಸಿಕೊಂಡು ಹಾಗೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ ತುಬಾಕಿಯನ್ನು ನೆನೆಸಿಕೊಂಡು ಈ ನಮ್ಮ ವೇದಿಕೆ ಒಂದು ಒಳ್ಳೆಯ ಸಂಘಟನೆಯಾಗಿ ಬೆಳೀಲಿ ಅಂತ ಹೇಳ್ತಾ ತಮ್ಮನ್ನೆಲ್ಲ ಬರಮಾಡಿಕೊಂಡು.
ಚೆನ್ನಮ್ಮನ ಕಿತ್ತೂರು ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ನೂತನ ಕಿತ್ತೂರು ತಾಲೂಕು ಘಟಕದ ಆಯ್ಕೆಯನ್ನು ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಶ್ರೀಶೈಲ ವಂಟಮುರಿ ಆಯ್ಕೆ ಮಾಡಿ ಪದಾಧಿಕಾರಿಗಳಿಗೆ ಐಡಿ ಕಾರ್ಡ್ ಹಸ್ತಾಂತರಿಸಿದರು. ತದನಂತರ ಮಾತನಾಡಿದ ಶ್ರೀಶೈಲ ವಂಟಮುರಿ, ಸಂಘಟನೆಯ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿ ನಾಡು ನುಡಿ ಜಲದ ಜೊತೆಗೆ ಈ ಭಾಗದ ಜಲವಂತ ಸಮಸ್ಯೆಗಳನ್ನು ಸಂಘಟನೆಯ ಮೂಲಕ ಅವುಗಳ ಧ್ವನಿಯಾಗಿ ನಾಗರಿಕ ಸಮಾಜದ ಜನಸ್ನೇಹಿಯಾಗಿ ಕೆಲಸ ಮಾಡುವಂತೆ ನೂತನ ತಾಲೂಕು ಘಟಕಕ್ಕೆ ಸಲಹೆ ನೀಡಿದರು.
ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಕಿತ್ತೂರು ತಾಲೂಕಾ ಪದಾಧಿಕಾರಿಗಳಿಗೆ I D ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಪ್ರಯುಕ್ತವಾಗಿ ತಮ್ಮನ್ನೆಲ್ಲನ ತಮ್ಮ ಎಲ್ಲರನ್ನ ಆತ್ಮೀಯವಾಗಿ ನಮ್ಮ ವೇದಿಕೆಗೆ ಬರಮಾಡಿಕೊಳ್ತೇನೆ. ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸುನೀಲಣ್ಣ ಎಂ ಎಸ್ ಅವರನ್ನು ಈ ಸಮಯದಲ್ಲಿ ನೆನೆಸಿಕೊಂಡು ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ ಎಂ ಎಸ್ ಪುಣ್ಯವರನ್ನು ನೆನೆಸಿಕೊಂಡು ಹಾಗೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ ತುಬಾಕಿಯನ್ನು ನೆನೆಸಿಕೊಂಡು ಈ ನಮ್ಮ ವೇದಿಕೆ ಒಂದು ಒಳ್ಳೆಯ ಸಂಘಟನೆಯಾಗಿ ಬೆಳೀಲಿ ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ನೂತನ ತಾಲೂಕು ಘಟಕ ಅಧ್ಯಕ್ಷರಾಗಿ ಆಯ್ಕೆಯಾದ ಬಾಬು ಚ ಪಾಟೀಲ್ ಮಾತನಾಡಿ, ಈ ತಾಲೂಕು ಘಟಕದಿಂದ ಮುಂದಿನ ದಿನಗಳಲ್ಲಿ ನಾಡು ನುಡಿ ಕಲೆಯ ಸಂಸ್ಕೃತಿಯ ಜೊತೆಗೆ ಅತಿ ಹೆಚ್ಚು ಕನ್ನಡ ಭಾಷೆಗೆ ಆದ್ಯತೆ ನೀಡುವಂತೆ ಘಟಕದಿಂದ ಉತ್ತಮ ಜನಪರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಜೊತೆಗೆ ಪ್ರತಿ ಗ್ರಾಮ ಮಟ್ಟದಲ್ಲೂ ಸಂಘಟನೆಯ ಶಾಖೆಗಳನ್ನು ಪ್ರಾರಂಭಿಸುತ್ತೇವೆ ಅಂತ ಹೇಳಿದರು.
ಈಗಾಗಲೇ ಅಣ್ಣಾಗ ಗ್ರಾಮ ಪಂಚಾಯತ್ ಒಳಗೆ ಎಲ್ಲ ಮಾಡಿದ್ದು ಅನುಭವ ಐತಿ.
ಇಲ್ಲಿ ನೋಡ್ರಿ,
ನಿಮ್ಮ ಸಹಕಾರ ನಮಗೆ ಬೇಕು ತಮ್ಮ. ಹಾಂ.
ಇಲ್ಲಿ ನೋಡ್ರಿ.
ನಿಂಗಪ್ಪ ಅವನ್ನವ್ರು.
ನಿಂಗಪ್ಪ.
ಹ್ಮ್ ಹನ್ನೊಂದು ಒಂದು ಹಾಕ್ರಿ.
ಬರ್ರಿ, ಅಧ್ಯಕ್ಷರ ಬರುತ್ತೆ, ಜಿಲ್ಲಾಧ್ಯಕ್ಷ. ಅವ್ರದಿಲ್ರಿ ಅವ್ರದ್ದು.
ಆಯ್ತು ಆಯ್ತು, ಅವ್ರದ್ದು ಐತಿ. ಏ ವೀರಸಂಬಳ ಅವ್ರದಟ್ ಮಾಡ್ರಿ ನೀವು.
ಅಲ್ಲಿ ಇಡ, ಟೇಬಲ್ ಮ್ಯಾಗ ಟೇಬಲ್ ಮ್ಯಾಗ.
ಇಲ್ಲಿ ನೋಡ್ರಿ.
ಬರ್ರಿ, ಪತ್ರ.
ಇನ್ನೊಂದು ಐತೆ.
ಮಂಜು ಅಣ್ಣ ಅಂದ್ರಿ ಬರ್ರಿ ಟ್ರೈ ನಾಗೇಶನ್ ಬೈ ನಾಗೇಶನ.
ಬರ್ರಿ.
ಇಲ್ಲಿ. ಹ್ಮ್ ಇದನ್ನ ಚಂದ ಮಾಡ್ರಪ್ಪ ವಿಡಿಯೋ ಮಂಜು ಅಣ್ಣ ಅಂದ.
ಹಾಗೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸುನೀಲ್ ಎಂಎಸ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಈ ನಾಡಿನಲ್ಲಿ ಜನಪರ ಶಕ್ತಿ ಕೇಂದ್ರವಾಗಿ ಈಗಾಗಲೇ ಗುರುತಿಸಿಕೊಂಡು ಸಾಕಷ್ಟು ಹೋರಾಟಗಳ ಮೂಲಕ ಕನ್ನಡಾಂಬೆಯ ಚೊಚ್ಚಲ ಕುಡಿಯಾಗಿ ಬೆಳೆಯುತ್ತಿದೆ ಅಂತ ಬಾಬು ಪಾಟೀಲ್ ಮಾತನಾಡಿದರು. ಸುನೀಲ್ ಎಂಎಸ್ ಅವರಲ್ಲಿ ಇರುವ ಕನ್ನಡ ಅಭಿಮಾನ ಮತ್ತು ನಮ್ಮ ಕಲೆ ಸಂಸ್ಕೃತಿಯ ಕುರಿತು ಅವರಿಗಿರುವ ಕಾಳಜಿಯ ಜೊತೆಗೆ ಕನ್ನಡಕ್ಕಾಗಿ ಅವರು ಕೈಗೊಂಡಿರುವ ಸಾಕಷ್ಟು ಹೋರಾಟಗಳು ಪ್ರತೀಕದ ಫಲವೇ ಇಂದು ಕಿತ್ತೂರಿನಲ್ಲಿ ತಾಲೂಕು ಘಟಕ ರಚನೆಯಾಗಿದೆ ಅಂತ ಬಾಬು ಪಾಟೀಲ್ ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರು ಶ್ರೀಶೈಲ ವಂಟಮುರಿ, ಕಿತ್ತೂರು ಪ್ರಧಾನ ಕಾರ್ಯದರ್ಶಿಯಾದಂತಹ ನಾಗೇಶ್ ಹಣಬರ್, ಬೈಲಹೊಂಗಲ ತಾಲೂಕು ಸಂಚಾಲಕ ಶಬ್ಬೀರ್ ಕುದುರಿ ಹಾಗೂ ಕಿತ್ತೂರು ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ.
ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ.